ಸಿದ್ದರಾಮಯ್ಯ ಪಾಲಿಗೆ ಇವತ್ತು ಬಿಗ್ ಡೇ. ಹನ್ನೆರಡು ಗಂಟೆಗೆ ತೀರ್ಪು ಬರೋದಿದೆ. ಎಲ್ಲರ ಚಿತ್ತ ಈಗ ಹೈಕೋರ್ಟ್ನತ್ತ. ಪ್ರಶಾಂತ್, ಹಿಂಗಿದ್ದೇ ಒಂದು ಸಿಚುವೇಶನ್ ಬಿ ಎಸ್ ಯಡಿಯೂರಪ್ಪ ಅವರ ಜೀವನದಲ್ಲೂ ಬಂದಿತ್ತು, ರಾಜಕೀಯ ಜೀವನದಲ್ಲೂ. ಎರಡನ್ನೂ ಕಂಪೇರ್ ಮಾಡಿ ನೋಡೋದಾದ್ರೆ
ಅವರ ನೋಡಿ, ಸಂವಿಧಾನದಲ್ಲಿ ರಾಜ್ಯಪಾಲರು ಅವರು ನಿಯುಕ್ತಿಗೊಂಡಿರ್ತಾರೆ, ಅವರು ಚುನಾಯಿತ ರಾಜ್ಯಪಾಲರು ಇರಲ್ಲ. ಹೀಗಾಗಿ ರಾಜ್ಯಪಾಲರಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ಅಧಿಕಾರಗಳ ಸಂದರ್ಭದಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಬಹಳ ದೊಡ್ಡ ಚರ್ಚೆ ಆಗುತ್ತೆ.
ಹ್ಮ್ ಹ್ಮ್
ಚರ್ಚೆ ಆದಮೇಲೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೂ ಚುನಾವಣೆ ನಡೆಸಬೇಕಾ ಅನ್ನುವ ಪ್ರಶ್ನೆ ಬಂದಾಗ, ನಡೆಸಿದರೆ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಯ ನಡುವೆ ತಾಕಲಾಟಗಳು ಜಾಸ್ತಿ ಆಗ್ತವೆ.
ಹ್ಮ್
ಆ ಕಾರಣದಿಂದ ರಾಜ್ಯಪಾಲರು ನಿಯುಕ್ತಿಗೊಳ್ಳಬೇಕು, ಒಂದು ಹಾರ್ಮೋನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಇರಬೇಕು ಅನ್ನುವ ಕಾರಣಕ್ಕೂ. ಅಂದರೆ ನಾನು ಒಂದು ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ರಾಜ್ಯಪಾಲರು ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಬೇಕಾದರೂ ಕೂಡ ಸಂಪುಟದ ಶಿಫಾರಸುಗಳ ಆಧಾರದ ಮೇಲೆ ನಿರ್ಣಯವನ್ನು ತೆಗೆದುಕೊಳ್ಬೇಕು. ಆದರೆ ಮುಖ್ಯಮಂತ್ರಿಗಳ ವಿರುದ್ಧವೇ ದೂರು ಬಂದಲ್ಲಿ ಏನು ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಅದನ್ನು ಸಂವಿಧಾನದಲ್ಲಿ ಎಲ್ಲೂ ಕೂಡ ಹೇಳಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಸಬ್ಸಿಕ್ವೆಂಟಾಗಿ ಸುಪ್ರೀಂ ಕೋರ್ಟ್ ನೋಡಿ, ಸುಪ್ರೀಂ ಕೋರ್ಟ್ನ ತೀರ್ಪುಗಳೇ ಕಾನೂನುಗಳಾಗಿವೆ.
ಹ್ಮ್ ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ? ಯಾವುದೇ ಸ ಈ ಎಂ ಪಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ನ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ಕಾನ್ಸ್ಟಿಟ್ಯೂಷನ್ ಬೆಂಚ್, ಐದು ಐವರು ಸದಸ್ಯರ ಪೀಠ, ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ದೂರು ಬಂದಾಗ ಅದರಲ್ಲಿ ತಥ್ಯ ಇದೆ ಅಂತ ಕಂಡು ಬಂದರೆ ಅವರು ಸಂಪುಟದ ಶಿಫಾರಸ್ಸನ್ನು, ಏಡ್ ಆ್ಯಂಡ್ ಅಡ್ವೈಸ್ ಆಫ್ ಸಂಪುಟವನ್ನು ಕೇಳಬೇಕೆಂದಿಲ್ಲ ತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ.
ಹ್ಮ್ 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 ಹ್ಮ್
ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ಈಗ ಇಲ್ಲ, ಸಂಪುಟ ಶಿಫಾರಸ್ಸು ಮಾಡಿದ್ದನ್ನು ಒಪ್ಕೊಳ್ಬೇಕಂತಿಲ್ಲ. ಯಾಕಂದರೆ ಅಲ್ಲಿ ಮುಖ್ಯಮಂತ್ರಿಗಳು ಸಭೆಯಲ್ಲಿ ಭಾಗಿಯಾಗಿರ್ಲಿಕ್ಕಿಲ್ಲ, ಆದರೆ ಎಲ್ಲ ಮಂತ್ರಿಗಳು appointed by chief minister only.
ಹ್ಮ್ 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 Right.
Though chief minister is appointed by governor, ಮಂತ್ರಿ, ಹಾಗಾಗಿ ಮುಖ್ಯಮಂತ್ರಿ ಇಲ್ಲದೇ ಇದ್ದರೂ ಮಂತ್ರಿಗಳು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನವನ್ನು ರಾಜ್ಯಪಾಲರು ಒಪ್ಪಬೇಕೆಂದಿಲ್ಲ.
ಹ್ಮ್ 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 ಹ್ಮ್
ಆದರೆ ಯಡಿಯೂರಪ್ಪ ಪ್ರಕರಣದ ಬಗ್ಗೆ ನೀವು ಕೇಳಿದ್ರೆ, ಯಡಿಯೂರಪ್ಪ ಪ್ರಕರಣದಲ್ಲಿ ಹನ್ಸರಾಜ್ ಭಾರದ್ವಾಜ್ ಅವರಿಗೆ ಯಡಿಯೂರಪ್ಪನವರ ಸರ್ಕಾರ, ಅದು ಕೂಡ ಯಡಿಯೂರಪ್ಪನವ್ರ ಸಭೆಗೆ ಹೋಗಿರಲಿಲ್ಲ, ಕ್ಯಾಬಿನೆಟ್ ಕೂಡ ಅವ್ರು ಹೇಳಿತ್ತು ಇಲ್ಲ ಯಡಿಯೂರಪ್ಪನವರ ಪ್ರಕರಣವನ್ನು sanction of prosecution section nineteen ಅಡಿಯಲ್ಲಿ ಕೊಡಬಾರ್ದು ಅಂತಕ್ಕಂಥದ್ದನ್ನು ಹೇಳಿತ್ತು.
ಹ್ಮ್ ಹ್ಮ್ hmm
ಎಚ್ ಆರ್ ಭಾರದ್ವಾಜ್ ಕೊಟ್ಟರು.
ಹ್ಮ್
ಅಲ್ಲಿ ಯಡಿಯೂರಪ್ಪನವರು ನೇರವಾಗಿ ಹೈಕೋರ್ಟ್ಗೆ ಅಪ್ರೋಚ್ ಆಗಲೇ ಇಲ್ಲ ಆರು ತಿಂಗಳುಗಳ ಕಾಲ. ಒಂದು ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರೆದರು.
ಹ್ಮ್
ಅದಾದಮೇಲೆ ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ರಿಪೋರ್ಟ್ ಆಧಾರದ ಮೇಲೆ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ ನಂತರ ಜೈಲಿಗೆ ಹೋಗ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಜೈಲಿಗೆ ಹೋಗಿ ಬಂದ ನಂತರ ಯಡಿಯೂರಪ್ಪನವರು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತಾರೆ, ಯಾವುದು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನನ್ನು.
ಹ್ಮ್
ಅಲ್ಲಿ ಹೈಕೋರ್ಟ್ ಏನು ಹೇಳುತ್ತೆ ಅಂದರೆ, ಯಡಿಯೂರಪ್ಪನವರ ಪ್ರಕರಣದಲ್ಲಿ ಒಂದು ಜಸ್ಟಿಸ್ ಪದ್ಮರಾಜ್ ಕಮಿಷನ್ ಈಗಾಗಲೇ ಅದರ ಬಗ್ಗೆ ತನಿಖೆ ನಡೆಸ್ತಾ ಇದೆ. ಅಲ್ಲಿ ನೋಡಿ, that was a single ಪ್ರಕರಣದ ಬಗ್ಗೆ ಜಸ್ಟಿಸ್ ಪದ್ಮರಾಜ್ ಕಮಿಷನ್ ತನಿಖೆ ನಡೆಸ್ತಾ ಇದೆ. ಅದು ಇಡೀ ಗಣಿ ಹಗರಣದ ಚ ತನಿಖೆ ನಡೆಸ್ತಾ ಇರಲಿಲ್ಲ. ಒಂದು. ಎರಡನೇದು, ಹೈಕೋರ್ಟ್ ಹೇಳ್ತು ರಾಜ್ಯಪಾಲರು ತಮ್ಮ ವಿವೇಚನೆಯ, governor definitely has a power of discretion, but he has to give reasoning for that. ಏನಂದರೆ, ನೀವು ಸ್ಯಾಂಕ್ಷನ್ ಕೊಟ್ಟಿದ್ದೀರಿ ನಿಜ, ಆದರೆ ನೀವು ಯಾವುದೂ ರೀಸನಿಂಗ್ ಕೊಟ್ಟಿಲ್ಲ. ಅವ್ರು ದೂರು ಕೊಟ್ಟಿದ್ದಾರೆ, ನೀವು sanction of prosecution section nineteen Prevention of Corruption Act ಅಂತಕ್ಕಂಥದ್ದನ್ನು ಬರೆದು ಕ ಅನುಮತಿ ಕೊಟ್ಟಿದ್ದೀರಿ, ನೀವು ರೀಸನಿಂಗ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಹೈಕೋರ್ಟ್ ಜಸ್ಟಿ ಭಾರದ್ವಾಜ್ ಅವರ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ನ ಅನುಮತಿಯನ್ನೇ ತಡೆ ಹಿಡಿತು. ಅದು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ಇಲ್ಲಿ ವಾದ ಮಂಡನೆ ಏನು? ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಬೇಕಾಗಿರ್ತಕ್ಕಂಥದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಂತಕ್ಕಂಥದ್ದು. ಆದರೆ ರಾಜ್ಯಪಾಲರು ನೋಡಿ ಅಲ್ಲೇನು ಹೇಳಿದ್ರು? ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್, ಅಲ್ಲಿ ತನಿಖೆ ಅಂತ ಹೇಳಿರಲಿಲ್ಲ. ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೋರ್ಟ್ಗೆ ಹೋಗುತ್ತೆ. ಇಲ್ಲಿ ರಾಜ್ಯಪಾಲರು ಏನು ಹೇಳಿದ್ದಾರೆ? ಎರಡೂ ದಾಖಲೆಗಳನ್ನು ನೋಡಿದಾಗ ನನಗೆ ಸಂದೇಹ ಇದೆ, ಇದನ್ನ ಒಂದು ತನಿಖೆಯ ಮೂಲಕವೇ ಈ ಸಂದೇಹ ಬಗೆಹರಿಸ್ಕೊಳ್ಬೇಕು. ತನಿಖೆ ಹೇಗೆ ನಡಿಬೇಕು? ರಾಜ್ಯಪಾಲರು ಹೇಳ್ತಾರೆ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ. ನಿಷ್ಪಕ್ಷಪಾತದ ಅರ್ಥ ಏನು? ಅದೀಗ ನಾಳೆ ವ್ಯಾಖ್ಯಾನ ಆಗ್ಬೇಕು. ಮೊದಲು ವ್ಯಾಖ್ಯಾನ ಆಗಬೇಕಾಗಿರ್ತಕ್ಕಂಥದ್ದೇನು? ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡುವ ಅಧಿಕಾರ ರಾಜ್ಯಪಾಲರಿಗೆ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಇವತ್ತು ಹೈಕೋರ್ಟ್ ಸಬ್ಸಿಕ್ವೆಂಟಾಗಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಅದರ ಕಾನೂನಿನ ವ್ಯಾಖ್ಯಾನ ಮೊದಲಾಗಬೇಕು. ನನಗನ್ಸುತ್ತೆ ಯಡಿಯೂರಪ್ಪನವ್ರ ಪ್ರಕರಣಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾನೂನಿನ ತಿದ್ದುಪಡಿಯಾಗಿದೆ. ಕಾನೂನಿನ ತಿದ್ದುಪಡಿ ಪ್ರಕಾರ ಸೆವೆಂಟೀನ್ ಎ ಅಡಿಯಲ್ಲಿ ಪ್ರಾಸಿಕ್ ನೀವು ಪ್ರಾಸಿಕ್ಯೂಷನ್ ಕೊಟ್ಟ ನಂತರ ತಾನೇ ನೀವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೋಗಿ ಪ್ರಾಸಿಕ್ಯೂಷನ್ ಕೇಳೋ, ಇನ್ವೆಸ್ಟಿಗೇಷನ್ ನಡೆದ ಮೇಲೆ. ಇಲ್ಲಿ ಇನ್ವೆಸ್ಟಿಗೇಷನ್ ನಡೆದಿಲ್ಲಲ್ಲ. ಜಸ್ಟಿಸ್ ಪಿ ಎನ್ ದೇಸಾಯಿ ಕೊಟ್ಟರು ಕೂಡ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ಎಲ್ಲಿದೆ? ಹದಿನಾಲ್ಕು ಸೈಟ್ಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಪ್ರಕರಣ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತೇಳರಿಂದ ಈಗಿನವರೆಗೆ ಎಲ್ಲ ಪ್ರಕರಣಗಳು ಅಂತಕ್ಕಂಥದ್ದಿದೆ. ನಿರ್ದಿಷ್ಟವಾಗಿ ಮುಖ್ಯಮಂತ್ರಿಗಳ ಪ್ರಕರಣ ಎಲ್ಲಿದೆ ಜಸ್ಟಿಸ್ ಪಿ ಎನ್ ದೇಸಾಯಿ ಬಳಿ?
ಅದ್ರ ಅಂಡರ್ ಬರೋದಿಲ್ವಾ ಇದು?
ಇಲ್ಲ, ಅಂಡರ್ ಬರುತ್ತ್ರಿ. ಆದರೆ ಆಮೇಲೆ ಜಸ್ಟಿಸ್ ಪಿ ಎನ್ ದೇಸಾಯಿ ವರದಿ ಯಾರಿಗೆ ಹೋಗಿ ಕೊಡ್ತಾರೆ? ಮುಖ್ಯಮಂತ್ರಿ
ಮುಖ್ಯಮಂತ್ರಿಗಳು ಕೊಡ್ತಾರೆ.
ರಾಜ್ಯ ಸರ್ಕಾರದ ಮೇಲೆ ಅದು ಬಾಧ್ಯ ಉಂಟಾ? They can accept it, they can reject it. ಅದಕ್ಕೆ ಇನ್ವೆಸ್ಟಿಗೇಟಿಂಗ್ ಪವರ್ ಎಲ್ಲಿದೆ ಜಸ್ಟಿಸ್ ಪಿ ಎನ್ ದೇಸಾಯಿ ಅವರಿಗೆ? ಈ ರಾಜ್ಯದಲ್ಲಿ, ದೇಶದಲ್ಲಿ ಸಾವಿರಾರು ವರದಿಗಳು ಹಿಂಗೆ ಧೂಳು ತಿಂತ ಬಿದ್ದಿವೆ.
ಇಲ್ಲಿ ರಾಜ್ಯಪಾಲರು ಹೇಳ್ತಾ ಇರೋದೇನು, Section seventeen A one investigation, independent investigation is necessary.
ಹ್ಮ್ Hmm hmm hmm
ಈಗ ಅದನ್ನು ಹೈಕೋರ್ಟ್ ಹೇಗೆ ನೋಡುತ್ತೆ? ಬರೀ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ನೋಡುತ್ತಾ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೆವೆಂಟೀನ್ ಎ ಅನ್ನ ವ್ಯಾಖ್ಯಾನ ಆಗಬೇಕಾಗಿದೆ ಹೊಸ ತಿದ್ದುಪಡಿಯ ನಂತರ.
ರೈಟ್
ಅಲ್ಲಿ ಪ್ರಾಸಿಕ್ಯೂಷನ್ಗೆ ಆಫೀಸರ್, ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೋಗ್ಬೇಕಾದ್ರೆ ಮೊದಲು ಇನ್ವೆಸ್ಟಿಗೇಷನ್ ನಡಿಬೇಕು.
ಹೌದು. ಹ್ಮ್
ಸೊ ಇನ್ವೆಸ್ಟಿಗೇಷನ್ ಹೋಗ್ಬೇಕಾದ್ರೆ ಯಾರಾದರೂ ಪೊಲೀಸ್ ಅಧಿಕಾರಿ ಹೋಗಿ ಸುಮೋಟೋ ಇಲ್ರಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆ ಆಗಬೇಕು ಅಂತ ಕೇಳಲ್ಲ.
True.
There has to be a private complaint.
Hmm hmm hmm
ನಿಮಗೆ ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಯಾವ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಹೋಗಿ ಹಿಂಗೊಂದು ಸುಮೋಟೋ ಕೇಸ್ ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳುತ್ತೆ? ಯಾರಾದರೂ ಖಾಸಗಿ ದೂರುದಾರರೇ ಹೋಗಬೇಕು.
ಹೌದು.
ಹೀಗಾಗಿ ಖಾಸಗಿ ದೂರುದಾರರು ಅಪ್ರೋಚ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ
ಹ್ಮ್ ಹ್ಮ್
ಕೋರ್ಟ್ ಇದನ್ನು ಹೇಗೆ ವ್ಯಾಖ್ಯಾನಿಸುತ್ತೆ ಅಂತಕ್ಕಂಥದ್ದು ಬಹಳ ಮಹತ್ವಪೂರ್ಣ.
ಹ್ಮ್ ಹ್ಮ್
ನೋಡಿ, ಈ ರೀತಿಯ ಇದು ಎಲ್ಲ ಗ್ರೇ ಏರಿಯಾ ಇರ್ತಕ್ಕಂಥದ್ದು. ಸಂವಿಧಾನದಲ್ಲಿ ಎಲ್ಲೂ ಸ್ಪಷ್ಟವಾಗಿ ಹಿಂಗೆ ಅಂತಕ್ಕಂಥದ್ದನ್ನು ರಾಜ್ಯಪಾಲರ ಈ ಅಧಿಕಾರದ ಬಗ್ಗೆ ಹೇಳಿಲ್ಲ.
ಹ್ಮ್
ಇದನ್ನು ಸುಪ್ರೀಂ ಕೋರ್ಟ್ಗಳ ತೀರ್ಪಿನ ಕಾರಣದಿಂದಾಗಿ ಇದು ಈಗ ಬೊಮ್ಮಾಯಿ ಜಜ್ಮೆಂಟ್ ಬೊಮ್ಮಾಯಿ ಜಜ್ಮೆಂಟ್ ಬರೋಕ್ಕಿಂತ ಮುಂಚೆ ರಾಜ್ಯಪಾಲರು ತಲೆ ಎಣಿಸ್ತಾ ಇದ್ರು, ಎಷ್ಟು ಶಾಸಕರು ಬಂದಿರ, ಐವತ್ತು ಬಂದಿದ್ದೀರಾ, ಆ ಕಡೆ ಎಷ್ಟಿದ್ದಾರೆ ಅಂತ.
ಹ್ಮ್ ಹ್ಮ್
ವೆಂಕಟ್ ವೆಂಕಟ ಸುಬ್ಬಯ್ಯ ಮಾಡಿದ್ದೇನು, ಹದಿನೈದು ಹದಿನಾರು ಜನ ಶಾಸಕರು ಹೋದರು, ಸರ್ಕಾರ ಬೀಳಿಸ್ಬಿಟ್ರು.
ಹ್ಮ್ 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 ಹೌದು.
ಬೊಮ್ಮಾಯಿ ಜಜ್ಮೆಂಟ್ನಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳ್ತು, there is no business for governor to count the heads,
heads ಹಾಂ
he has to refer it back to assembly. Legislative ಅಸೆಂಬ್ಲಿಯಲ್ಲಿ ಅದು ದೊಗ್ದೋಹಾತ್, ಅದೇನಾಗಬೇಕು, ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು.
ಪ್ರೂವ್ ಆಗಬೇಕು.
ಹೀಗಾಗಿ ಸೆವೆಂಟೀನ್ ಎ ಅಡಿಯಲ್ಲಿ ಪ್ರೈವೇಟ್ ಕಂಪ್ಲೇಂಟ್ ಬಂದಾಗ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ಗೆ ಅವಕಾಶ ಕೊಡಬಹುದಾ?
ಹ್ಮ್
ನಾವು ಇಲ್ಲಿವರೆಗೆ ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಶಬ್ದ ಕೇಳ್ತಾ ಇದ್ವಿ, ಈಗ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್.
ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ ಅವಕಾಶ ಕೊಡಬಹುದಾ ಅನ್ನೋದೇ ಇವತ್ತು ತೀರ್ಪಿನ ಮುಖ್ಯ ಕೇಂದ್ರ ಬಿಂದು. ನ್ಯಾಯಾಲಯದ ನಿರ್ಧಾರ ಏನಾಗಿರುತ್ತೆ?
ಮತ್ತು ನನಗನ್ಸುತ್ತೆ, I I differ with Snehamayi Krishna and Pradeep.
ದೂರುದಾರರಿದ್ದಾರೆ. ಹ್ಮ್ ಹ್ಮ್
ಎಷ್ಟನೇ ಟೆಕ್ನಿಕಲ್ ಗ್ರೌಂಡ್ಸ್ ಇದ್ರೂ ಕೂಡ ಈಗ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ
ಹ್ಮ್ ಹ್ಮ್
ಯಾವುದೇ court has to take into account merits of the case.
Okay ಓಕೆ
ಇಲ್ಲ ಆದಲ್ಲಿ ನೀವು ಬ್ಲ್ಯಾಂಕೆಟ್ ಗವರ್ನರ್ಗೆ ಅಧಿಕಾರ ಕೊಟ್ರಿ ಅಂತ ಅನ್ಕೋಣ.
ಹ್ಮ್ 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 ಹ್ಮ್
ಯಾವುದು ಬ್ಲ್ಯಾಂಕೆಟ್, ಒಂದು ಪಕ್ಷದ ಕೇಂದ್ರ ಸರ್ಕಾರ ಐತೆ, ಒಂದು ಪಕ್ಷದ ರಾಜ್ಯ ಸರ್ಕಾರ ಐತೆ, ಬಂದಿರೋ ದೂರುಗಳೆಲ್ಲ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಟ್ಟರೆ ಏನಾಗುತ್ತೆ?
ರೈಟ್ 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 ವಾಪಸ್ ಬರ್ತೀನಿ, ಇದೇ ಪ್ರಶ್ನೆಯೊಂದಿಗೆ ವಾಪಸ್ ಬರ್ತೀನಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಇದು ಬಿಗ್ ಡೇ. ಇಬ್ಬರು ದೂರುದಾರರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ನಾವು ಮಾತನಾಡ್ತಾ ಇದ್ವಿ. ಆ ಸ್ನೇಹಮಯ ಕೃಷ್ಣ ಅವರೇ, ಪ್ರಶಾಂತ್ ನಾಥ್ ಅವರು ಬ್ರೇಕ್ ಮುಂಚೆ ಒಂದು ಪ್ರಶ್ನೆಯನ್ನ ತೆಗೆದಿದ್ರು, ಮೆರಿಟ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗತ್ತೆ ಅಂತ.
ಮೇಡಮ್, ಅದೇ ಮೇಡಮ್, ಮೆರಿಟ್ಸ್ ಸಂಬಂಧಪಟ್ಟ ನಾವು ಕೂಡ ಸಾಕಷ್ಟು ಮಾಹಿತಿ ಮತ್ತು ದಾಖಲಾತಿಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿರೋದ್ರಿಂದ ಸೊ ಅದನ್ನು ಕೂಡ ಮಾನ್ಯ ನ್ಯಾಯಾಲಯ ಪರಿಗಣಿಸುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಹ್ಮ್ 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 ಹ್ಮ್
ಸೊ ಯಾಕಂತ ಹೇಳಿದ್ರೆ, ಸಿದ್ದರಾಮಯ್ಯರ ಪತ್ನಿ ಶ್ರೀಮತಿ ಪಾರ್ವತಿಯವರು ನೀಡಿರ್ತಕ್ಕಂಥ ಪತ್ರನೇ ಒಂದು ಪ್ರಮುಖ ಒಂದು ಸಾಕ್ಷಿ ಆಗುತ್ತೆ. ಸೊ ಅವ್ರು ಬರೆದ ಪತ್ರದಲ್ಲಿ ಎರಡು ಸಾವಿರದ ಒಂದಕ್ಕಿಂತ ಮುಂಚೆನೇ ಮುಡಾದವರು ಬಡಾವಣೆ ರಚನೆ ಮಾಡಿ ನಿವೇಶನ ಹಂಚಿಕೆ ಮಾಡಿದ್ರು ಅಂತ ಅವರೇ ಒಪ್ಕೊಳ್ತಾರೆ.
ಹ್ಮ್ ಹ್ಮ್
ಸೊ ಎರಡು ಸಾವಿರದ ಒಂದಕ್ಕಿಂತ
ಹ್ಮ್ ಹ್ಮ್
ಹಲೋ,
ಮುಂಚೆನೇ ಅದು ಬಡಾವಣೆಯಾಗಿ ನಿವೇಶನ ಹಂಚಿಕೆ ಆದಮೇಲೆ ಆ ಕೃಷಿ ಭೂಮಿ ಅಂತೇಳಿ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಹೇಗೆ ಖರೀದಿ ಮಾಡೋಕ್ಕೆ ಸಾಧ್ಯ?
ಯಾರು ಸೈನ್ ಬೇಕು?
ಸೊ ಅದೇ ಭೂಮಿನ ಹೇಗೆ ಅನ್ಯಕ್ರಾಂತ ಮಾಡೋಕ್ಕೆ ಸಾಧ್ಯ? ಸೊ ಇದೆಲ್ಲನೂ ಕೂಡ ಮಾನ್ಯ ನ್ಯಾಯಾಲಯ ಗಮನಿಸ್ತದೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಏನಂತಂದರೆ, ಕೊನೆ ಬಲವಾಗಿ ಅಸ್ತ್ರ ನಮಗೆ ಸರ್ಕಾರ ಕೊಟ್ಟಿದ್ದು ಅಂತಂದರೆ ಮೂಡ ಆಯುಕ್ತ ದಿನೇಶ್ ಕುಮಾರನ್ನ ಅಮಾನತುಗೊಳಿಸಿದ ಆದೇಶ.
ಹ್ಮ್ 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 ಹ್ಮ್
ಆ ಆದೇಶ ಸ್ಪಷ್ಟವಾಗಿ ಬರೆದಿದ್ದಾರೆ, ಐವತ್ತು ಐವತ್ತು ಅನುಪಾತದ ನಿವೇಶನ ಹಂಚಿಕೆ ಮಾಡೋದು ಕಾನೂನು ಬಾಹಿರ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಇಂಥ ಬಲವಾದ ಸಾಕ್ಷಿ ಇರಬೇಕಾದ್ರೆ ಸೊ ಮೆರಿಟ್ಸಲ್ಲೂ ಕೂಡ ಮಾನ್ಯ ನ್ಯಾಯಾಲಯ ಗಮನಿಸಿ ನಮ್ಮ ಪರವಾಗಿ ತೀರ್ಪು ಕೊಡುತ್ತೆ ಅನ್ನೋ ನಂಬಿಕೆ ಖಂಡಿತ ನಮಗಿದ್ದೇ ಇದೆ.
ಹ್ಮ್ ಹ್ಮ್ Right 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 yes continue continue.
Pradeep ಅವ್ರಿಗಿತ್ತು. Pradeep, ಈ ಡಿಸೆಂಬರ್ನಲ್ಲೇ ನೀವು ದೂರು ಸಲ್ಲಿಸಿದ್ರಿ, ಅಲ್ಲಿಂದ ಜುಲೈವರೆಗೆ ಏನು ಪ್ರೊಸೆಸ್ಸೇ ಆಗಲಿಲ್ವಾ ಅದು? ಯಾಕಂದರೆ ಈ ಪ್ರಕರಣ ಬಂದಮೇಲೆ ನೀವು ನಂಗೆ ಸಿಗಲಿಲ್ಲ, ಅದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಪ್ರದೀಪ್ ಅವ್ರಿಗೆ.
ಡಿ ಮೂರು ಹಲೋ
ಹೇಳಿ Pradeep, continue.
Third December two thousand twenty ತ್ರೀನಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದು ಸರ್. ಅದಾದಮೇಲೆ ಕಂಟಿನ್ಯೂಸ್ ಆಗಿ ತುಂಬ ದಾಖಲಾತಿಗಳನ್ನು ನನ್ನಿಂದ ಅವರು ಎನ್ಕ್ವೈರಿ ಮಾಡಿ ರಾಜ್ಯಪಾಲರು ಮತ್ತು ಅವರ ಪಿ ಎಸ್ಗಳು ನನ್ನಿಂದ ಅನೇಕ ದಾಖಲಾತಿಗಳನ್ನು ಪಡ್ಕೊಂಡ್ರು. ಸುದೀರ್ಘವಾಗಿ ನಾನೊಂದು ಒಂದು ಹದಿನೈದರಿಂದ ಇಪ್ಪತ್ತು ಬಾರಿ ರಾಜ್ಯಪಾಲರ ಕಚೇರಿಗೆ ದಾಖಲಾತಿಗಳನ್ನು ಸಲ್ಲಿಸಲಿಕ್ಕೆ ಹೋಗಿದ್ದೇನೆ. ನನ್ನಿಂದ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡ ನಂತರ ಆ ಮದ ಈ ಪ್ರಾಸಿಕ್ಯೂಷನ್ ಪರ್ಮಿಷನನ್ನು ಕೊಟ್ಟಿದ್ದಾರೆ.
ಬಟ್ ಅದು ಅವಾಗ ನೀವು ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್ ಕೇಳಿದ್ರ ನೈನ್ಟೀನ್ದಲ್ಲಿ ಕೇಳಿದ್ರ?
Right right Prashanth, sorry to interrupt, H K Patil ಅವ್ರು ಮಾತಾಡ್ತಾ ಇದ್ದಾರೆ, ಒಂದ್ಸಲ ನೋಡ್ಬೇಡ.
ಅಂಥದ್ದು ಈ ಕ್ಷಣಕ್ಕವರೆಗೂ ಎಲ್ರಿಗೂ ಇರುವಂಥ ಕುತೂಹಲ. ಒಂದು ವೇಳೆ ಸಿ ಎಂ ವಿರುದ್ಧ ಏನಾದರೂ ತೀರ್ಪು ಬಂದರೆ ಮುಂದಿನ ಕಾಟಗಳು ಯಾವ ರೀತಿ ಇರುತ್ತೆ?
ನೋಡಿ, ಒಂದು ವೇಳೆ ಅದು ಹಿಂಗಾದರೆ ಹಾಗಾದರೆ ಅಂಥೇಳಿ ಕೋರ್ಟಿನ ತೀರ್ಪಿನ ಬಗ್ಗೆ ಮಾತನಾಡೋದು ಸೂಕ್ತ ಅಲ್ಲ. ಒಬ್ಬ ಕಾನೂನು ಮಂತ್ರಿಯಾಗಿ ಕೋರ್ಟ್ನಲ್ಲಿ ಹಿಂಗೆ ಬಂದರೆ ಹೆಂಗೆ, ಅದು ಹಂಗೆ ಬಂದರೆ ಹೆಂಗೆ ಅಂಥೇಳಿ ಮಾತನಾಡುವಂಥ ಆ ಒಂದು ಚರ್ಚೆಗೆ ನಾನು ಇಳಿಯೋದಿಲ್ಲ.
ಸರ್, ರಾಜಕೀಯವಾಗಿ ಒಂದಷ್ಟು ಬದಲಾವಣೆಗಳಾಗಬಹುದು ಅಥವಾ ಶಕ್ತಿನೂ ಅವರಿಗೆ ಒಂದಷ್ಟು ಶಕ್ತಿನೂ ಬರಬಹುದು. ಬಟ್ ಆ ಪೊಲಿಟಿಕಲ್ ಕಾನ್ಸಿಕ್ವೆನ್ಸಸ್ ಅನ್ನ ಫೇಸ್ ಮಾಡೋದಕ್ಕೆ ಕಾಂಗ್ರೆಸ್ ರೆಡಿ ಆಗಿದೆಯಾ?
ಕಾಂಗ್ರೆಸ್ ಪಕ್ಷ ಶತಮಾನವನ್ನು ದಾಟಿ ಬಂದಿರತಕ್ಕಂಥ ಪಕ್ಷ.
ಇಂಥ ಘಟನೆಗಳನ್ನು ನಾವು ಎದುರಿಸಿದ್ದೇವೆ, ಸುಳ್ಳು ಪ್ರಚಾರಗಳನ್ನು ನಾವು ಎದುರಿಸಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು ಇಂಥ ಪರಿಸ್ಥಿತಿಗಳನ್ನು ಎಷ್ಟು ಗಟ್ಟಿಯಾಗಿ ಎದುರಿಸಿದರು ಅನ್ನೋದನ್ನು ತಾವೆಲ್ಲ ಗಮನಿಸಿದಿರಿ. ಆ ಹಿನ್ನೆಲೆಯೊಳಗೆ ಯಾರೂ ಏನೂ ಆತಂಕ ಪಡುವಂಥ ಕಾರಣ ಇಲ್ಲ.
ಸರ್, ತಾವು ಕಾನೂನು ಮಂತ್ರಿಯಾಗಿ ಸರ್, ಸಿ ಎಂ ಪರವಾಗಿ ಆಗಿರುವಂಥ ಆರ್ಗ್ಯುಮೆಂಟನ್ನು ಗಮನಿಸಿದಾಗ ಬಹಳ ಸಮರ್ಥವಾಗಿ ಆಗಿದೆ ಅಂತ ಅನಿಸ್ತಾ ಇದೆಯಾ ತಮಗೆ?
This is not the time to analyse that. ಆದರೆ ನಾವು ಏನು ಹೇಳಬೇಕಾಗಿತ್ತು ಅದನ್ನು ಹೇಳುವ ಎಲ್ಲ ಪೂರ್ಣ ಪ್ರಯತ್ನ ನಡೆದಿದೆ.
ಸರ್, ಇನ್ನೊಂದು ಮುನಿರತ್ನ ಅವರ ಪತ್ರ ಬರೆದಿದ್ದಾರೆ, ಸದನದಿಂದ ಅಮಾನತಾಗಬೇಕು ಅಂತ.
ಮುನಿರತ್ನ ಅಮಾನತಿಗೆ ತಾವು ಪತ್ರ ಬರೆದಿದ್ದೀರಿ ಸ್ಪೀಕರ್ಗೆ ಸರ್.
ಮಾನ್ಯ ವಿಧಾನಸಭೆ ಸದಸ್ಯರಾದ ಮುನಿರತ್ನರವರು.
ಎಸ್, ಸದ್ಯಕ್ಕೆ ನಾನೇನು ಇದರ ಬಗ್ಗೆ ಪ್ರತಿಕ್ರಿಯಿಸೋದಿಲ್ಲ ಅಂತ ಕಾನೂನು ಮಂತ್ರಿಗಳು ಹೇಳಿದ್ದಾರೆ. ಸರ್, ಎಸ್, ನೀವು ಪ್ರದೀಪ್ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀರಿ.
ಅದೇ ಪ್ರದೀಪ್, ಅಂದರೆ ಈಗ ಕಾಂಗ್ರೆಸ್ನವರು ಕೂಡ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, J D S wants to destabilise Siddaramaiah, ಆ ಕಾರಣಕ್ಕೋಸ್ಕರ ಜೆ ಡಿ ಎಸ್ನ ವಕ್ತಾರರಿಂದಲೇ ಈ ಒಂದು ದೂರನ್ನು ದಾಖಲಿಸಲಾಗಿದೆ. ನೀವು ಖಾಸಗಿ ದೂರುದಾರರಿರ್ಬೋದು, ಭಾರತದ ನಾಗರಿಕರಾಗಿ ನಿಮ್ಗೆ ಹಕ್ಕಿರಬಹುದು, ಆದರೆ ನೀವು ಜೆ ಡಿ ಎಸ್ನ ವಕ್ತಾರರಾಗಿರೋದ್ರಿಂದ ಇದು ಪೊಲಿಟಿಕಲ್ ಮೋಟಿವೇಟೆಡ್ ದೂರು ಅಂತಕ್ಕಂಥ ಪ್ರಶ್ನೆಗಳನ್ನು ಎತ್ತಲಾಗತ್ತೆ. ಕೋರ್ಟ್ಗಳಲ್ಲೂ ಕೂಡ ಈ ಈ ಪ್ರಸ್ತಾವನೆ ಬಂತು, ಕೋರ್ಟ್ಗಳಲ್ಲೂ ಕೂಡ ಈ ಉಲ್ಲೇಖ ಬಂತು ಅಭಿಷೇಕ್ ಮನು ಸಿಂಘ್ವಿ ಅವರಿಂದ.
ಮೇ ಬಿ ನಾನು ಖಂಡಿತ ನಾನು ಇಲ್ಲ ಅಂತ ಹೇಳಲ್ಲ. ನಾನು ಪಕ್ ಜೆ ಡಿ ಎಸ್ ಪಕ್ಷದ ವಕ್ತಾರನೂ ಹೌದು, ಹಾಗೆ ವಕೀಲನೂ ಹೌದು. ನಾನು ಸಾರ್ವಜನಿಕ ಡೊಮೈನಲ್ಲಿ ಏನು ಇದು ಆಲ್ರೆಡಿ ಒಂದು ಒಂದೂವರೆ ವರ್ಷದಿಂದ ಚರ್ಚೆ ಆಗ್ತಾಯಿತ್ತು, ಇದ್ರ ಬಗ್ಗೆ ಒಂದು ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಖಾಸಗಿ ದೂರನ್ನು ಕೊಟ್ಟಿದ್ದೇನೆ. ಇದಕ್ಕೂ ಪಕ್ಷಕ್ಕೂ ಯಾವ ಸಂಬಂಧನೂ ಇಲ್ಲ. ಬಟ್ ನಾನು ಇಂಡಿವಿಜುವಲ್ ಆಗಿ ಇದರೊಂದೊಂದು ಯಾಕೆ ಇದೊಂದಕ್ಕೊಂದಕ್ಕೊಂದು ಅಂತ್ಯ ಕಾಣಿಸ್ಬಾರ್ದು, ಸುದೀರ್ಘವಾಗಿ ಚರ್ಚೆ ಆಗ್ತಾಯಿದೆ, ಒಂದಷ್ಟು ಪ್ರೆಸ್ಸಲ್ಲಿ ಒಂದಷ್ಟು ಮೀಡಿಯಾದಲ್ಲಿ ಮಾತುಕತೆ ಆಗ್ತಾಯಿದೆ, ಆದರೆ ಇದಕ್ಕೊಂದು ಅಂತ್ಯ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ದಾಖಲಾತಿಗಳನ್ನು ತೆಗೆದುಕೊಂಡೋಗಿ ನಾನು ರಾಜ್ಯಪಾಲರಿಗೆ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕೊಟ್ಟಿದ್ದು ಸತ್ಯ ಸರ್.
ಬಟ್ ಅಲ್ಲಿಂದ ಅದು ಡಿಸೆಂಬರ್ನಿಂದ ಎಲ್ಲೂ ಪಬ್ಲಿಕ್ ಡೊಮೇನ್ನಲ್ಲಿ ನೀವು ಮಾತಾಡಲಿಲ್ಲ.
ಅದು ಯಾಕೆ ಯಾಕಾಗಲಿಲ್ಲ ಅಂದರೆ, ನಾನು ಕೊಟ್ಟಂಥ ಮೊದಲು ಕೊಟ್ಟಂಥ ದಾಖಲಾತಿಗಳು ಜೆರಾಕ್ಸ್ ಕೊಟ್ಟಿದ್ದೆ, ಆಮೇಲೆ ಅದು ಸರ್ಟಿಫೈಡ್ ಕಾಪಿ ಬೇಕೇ ಬೇಕು ಅಂತ ಹೇಳಿದ್ರು. ಅದಾದಮೇಲೆ ಒಂದಷ್ಟು ಕಾಪಿಗಳನ್ನು ಸರ್ಟಿಫೈಡ್ ಕಾಪಿಗೆ ಅಪ್ಲೈ ಮಾಡಿದ್ರೆ ಅಲ್ಲಿ ಕಾಪಿ ಕೊಡ್ತಾ ಇಲ್ಲ. ಮೂಡಾದಲ್ಲಿ ಮೂಡಾದಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ, ಶಿಥಿಲೀಕರಣ ಇದೆ, ಹಾಳಾಗಿದೆ ಅಂತ ಎಂಡಾಸ್ಮೆಂಟ್ ಕೊಡ್ತಾ ಇದ್ದಾರೆ. ಬಟ್ ಡಾಕ್ಯುಮೆಂಟ್ಸ್ ಇದ್ದರೂ ಕೂಡ ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ ಅಲ್ಲಿ. ಸೊ ಆ ಡಾಕ್ಯುಮೆಂಟ್ ತೊಗೊಳ್ಳೋದೇ ಒಂದು ದೊಡ್ಡ ಸಾಧನೆ ಆಗಿದೆ ಅಲ್ಲಿ. ಮೂಡಾದಲ್ಲಿ ಡಾಕ್ಯುಮೆಂಟ್ಸ್ ತೊಗೊಳ್ಳೋದು, ನೀವು ನೀವು ಕೂಡ ಅಪ್ಲೈ ಮಾಡಿದ್ರು ಕೂಡ ಡಾಕ್ಯುಮೆಂಟ್ಸ್ ಕೊಡಲ್ಲ ಅಲ್ಲಿ, ಅಂಥ ಪರಿಸ್ಥಿತಿ ಇದೆ. ಅಷ್ಟು ವರ್ಸ್ಟ್ ಆಗಿದೆ ಅಲ್ಲಿ ಪರ ಸಿಚುಯೇಷನ್ ಮೂಡಾದಲ್ಲಿ. ಸೊ ಆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಅಲ್ಲಿ ಮಧ್ಯದಲ್ಲಿ ಲೋಕಸಭಾ ಚುನಾವಣೆ ಬಂತು, ಒಂದು ಎರಡರಿಂದ ಎರಡೂವರೆ ತಿಂಗಳು.
ಬಟ್ ಪ್ರದೀಪ್, ಇಷ್ಟು ಮೌನವಾಗಿ ಯಾವುದೇ ರಾಜಕೀಯ ಪಕ್ಷ ಇಷ್ಟು ಮೌನವಾಗಿ ಹೆಂಗೆ ದೂರು ಕೊಡುತ್ತೆ ರೀ? ನೀವು ಡಿಸೆಂಬರ್ನಲ್ಲಿ ದೂರು ಕೊಟ್ರಿ, ಡಿಸೆಂಬರ್ನಿಂದ ನೀವು ಮೊನ್ನೆ ಮೂಡಾ ಹಗರಣ ಇಡೀ ರಾಷ್ಟ್ರ ರಾಜ್ಯದ ಮಾಧ್ಯಮಗಳಲ್ಲಿ ಚರ್ಚೆ ಆಗುವವರೆಗೆ ನೀವು ಕೂಡ ಎಲ್ಲ ಮಾತನಾಡಿಲ್ಲ. ದಿನವೂ ಟಿ ವಿ ಚಾನಲ್ಗಳಲ್ಲಿ ಬರೋರು ನೀವು.
ಖಂಡಿತ ಅಲ್ಲ, ಅದ್ರ ಬಗ್ಗೆ ಯಾಕೆ ಅಂದರೆ
ಅಲ್ಲ, ಕೆಲವು ಸಂದೇಹಗಳಿವೆ, ಪಬ್ಲಿಕ್ನಲ್ಲಿ ಸಂದೇಹಗಳಿವೆ, ಅದನ್ನ ನಾನು ನಿಮಗೆ ಪ್ರಶ್ನೆಯ ರೂಪದಲ್ಲಿ ಕೇಳ್ತಾ ಇದ್ದೀನಿ ಅಷ್ಟೇ.
ಹಾಂ ಕರೆಕ್ಟ್ ಕರೆಕ್ಟ್ ಯಾಕೆ ಅಂತಂದರೆ ಯಾಕೆಂದರೆ ರಾಜ್ಯಪಾಲರು ನನ್ನಿಂದ ಒಂದಷ್ಟು ಮಾಹಿತಿಗಳನ್ನು ತೆಗೆದುಕೊಂಡ್ರು. ಅವರು ಅವ್ರಿಗೂ ನೀವೇನೇ ಈಗ ಡಿಸ್ಕಷನ್ ಆಗ್ತಾ ಇದೆಯಲ್ಲೋ, ಇದರ ಅವರ ಪಾತ್ರ ಹೇಗಿದೆ, ರಾ ಯಾವುದು ಸಿದ್ದರಾಮಯ್ಯನವರ ಪಾತ್ರ, ಅವ್ರ ಕುಟುಂಬದ ಪಾತ್ರ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ದಾಖಲಾತಿಗಳನ್ನು ನಾವು ಒದಗಿಸ್ಕೊಡೋಷ್ಟರಲ್ಲಿ ಒಂದು ಒಂದು ಮೂರ್ನಾಲ್ಕು ತಿಂಗಳು ಟೈಮ್ ಹಿಡೀತು ನನಗೆ. ಯಾಕೆಂದ್ರೆ ಅವರು ಅದನ್ನು ಪದೇ ಪದೇ ಕೇಳ್ತಾ ಇದ್ರು. ಎನ್ಕ್ವೈರಿ ಮಾಡ್ಬೇಕಾದ್ರೆ ನನ್ನನ್ನು ನನ್ನ ಜೊತೆ ಡಿಸ್ಕಸ್ ಮಾಡ್ಬೇಕಾದ್ರೆ how he involvement, ಯಾವ ಥರ ಯಾವ ಥರ ನೀವು ಅದನ್ನ
ರೈಟ್
ಹೌದು ಪ್ರದೀಪ್, ಆದರೆ
ಎಸ್ಟಾಬ್ಲಿಷ್ ಮಾಡ್ತೀರ ಅನ್ನೋದ್ರ ಬಗ್ಗೆ.
ಪ್ರದೀಪ್ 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 ಒಂದು ಸಣ್ಣ ಒಂದು ಒಂದು ಸಣ್ಣ ಮಾತಿನ ಬ್ರೇಕ್ ಹಾಕ್ತಾ ಇದ್ದೀನಿ. ಟಿ ಜೆ ಅಬ್ರಹಾಂ ಅವರು ನಮ್ಮ ಜೊತೆ ಇವಾಗ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಪ್ಲೀಸ್
ಟಿ ಜೆ ಅಬ್ರಹಾಂ ಅವರೇ, ಎಲ್ಲರ ದೃಷ್ಟಿ ಇರೋದು ಇವತ್ತು ಹೈಕೋರ್ಟ್ನತ್ತ, ನಿಮ್ಮ ನಿರೀಕ್ಷೆ ಏನು?
ನಮ್ಮ ನಿರೀಕ್ಷೆ ನಾನು ನೋಡಿ ಅಮ್ಮ, ಕಾನೂನುಬದ್ಧವಾಗಿ ಹೆಂಗೆ ನಡ್ಕೋಬೇಕೋ ಹಂಗೆ ನಡ್ಕೊಂಡಿದ್ದೀನಿ. ಕಂಪ್ಲೇಂಟ್ ಕೊಡಬೇಕು ಒನ್ ಫಿಫ್ಟಿ ಫೋರಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ಏಳು ದಿನ ಬಿಟ್ಟು ನಾವು, ಏಳು ದಿನ ಅಲ್ಲ ಹದಿನಾಲ್ಕು ದಿನ ಬಿಟ್ಟು ನಾವು ಒನ್ ಫಿಫ್ಟಿ ಫೋರ್ ತ್ರೀಯಲ್ಲಿ ಕಂಪ್ಲೇಂಟ್ ಕೊಡಬೇಕು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪ್ರಾಸಿಕ್ಯೂಷನ್ ಅನುಮತಿ ಕೇಳಬೇಕಾಯಿತು, ಕೇಳಿದ್ದೀನಿ. ಪ್ರಾಸಿಕ್ಯೂಷನ್ ಅನುಮತಿ ಪಡ್ಕೋಬೇಕಾಯಿತು, ಪಡ್ಕೊಂಡಿದ್ದೀನಿ. ಪಿ ಸಿ ಆರ್ ಫೈಲ್ ಮಾಡಬೇಕಾಯಿತು, ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲಿ ನನಗೆ ನನಗೆ ಕೊಟ್ಟಿರೋದ್ರಲ್ಲಿ ನನ್ನ ಕಂಪ್ಲೇಂಟನ್ನು ಲೀಗಲಾಗಿ ಗವರ್ನರ್ ಕಳಿಸ್ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ಕಳಿಸ್ಕೊಟ್ಟಿದ್ದಾರೆ.
ಹ್ಮ್
ಅದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದರಲ್ಲೇನು ಲೋಪ ನನಗೆ ಕಾಣಿಸ್ತಾ ಇಲ್ಲ.
ಓಕೆ.
ನೀವು ಒಂದೇ ಒಂದು ಅವರು ಆರ್ಗ್ಯುಮೆಂಟ್ ಏನಂತ ಹೇಳಿದ್ರೆ ಬೆಳಗ್ಗೆ
ಬಟ್ ಡಿ ಜೆ ಅಬ್ರಾಮ್ ಅವರೇ ಅಬ್ರಾಮ್ ಅವರೇ ಒಂದು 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 ಟೆಕ್ನಿಕಲ್ ಪಾಯಿಂಟ್ ಕೂಡ ಪ್ರಶಾಂತ್ ನಾತು ಮಾತಾಡೋದು.
ಎಸ್ ಯಾರು ಪ್ರಶಾಂತ್ ಹೇಳಿ. ನಮಸ್ಕಾರ ಪ್ರಶಾಂತ್, ಹೇಳಿ
ಈ ಡಿಸೆಂಬರ್ನಲ್ಲಿ ಪ್ರದೀಪ್ ದೂರನ್ನು ಕೊಡ್ತಾರೆ, ಡಿಸೆಂಬರ್ನಲ್ಲಿ ಪ್ರದೀಪ್ ಕುಮಾರ್ ರಾಜ್ಯಪಾಲರಿಗೆ ದೂರು ಕೊಡ್ತಾರೆ
ಕೇಳಿ ಕೇಳಿ. ಅದು ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಅಲ್ಲ. ಈಗ ನಂತರ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಮೂರು ದೂರುಗಳನ್ನು ದಾಖ ಉಲ್ಲೇಖಿಸಿದ್ದಾರೆ. ಆದರೆ ನಿಮ್ಮ ದೂರಿಗೆ ಮಾತ್ರ ಅವರು ಮುಖ್ಯ ಕಾರ್ಯದರ್ಶಿಯಿಂದ ಉತ್ತರವನ್ನು ಬಯಸ್ತಾರೆ, ರಾಜ್ಯ ಸರ್ಕಾರದಿಂದ ಉತ್ತರವನ್ನು ಬಯಸ್ತಾರೆ.
ಉಲ್ಲೇಖಿಸಿದ್ದಾರೆ.
ಪ್ರದೀಪ್ ಕುಮಾರ್ ಕೊಟ್ಟ ದೂರು ಹಾಗೆ ಉಳಿಯುತ್ತೆ, ಆದರೆ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡುವಾಗ ಪ್ರದೀಪ್ ಕುಮಾರ್ ದೂರನ್ನು ಕೂಡ ಉಲ್ಲೇಖಿಸ್ತಾರೆ.
ನಾ ಅದು ನಾತೋರೆ, let me be very clear. ನಾನು I will talk about the sanction granted in my application, ಬೇರೆದ್ರ ಬಗ್ಗೆ ನಾನು ಮಾತಾಡಲ್ಲ. ಆ್ಯಂಡ್ ಗವರ್ನರ್ ಆಫೀಸಿಂದ ಯಾಕೆ ಹಂಗೆ ಮಾಡಿದ್ರು ಅಂತ ನಾನು ಉತ್ತರ ಕೊಡೋಕ್ಕಾಗುತ್ತಾ? I am not their spokesperson, very clear. But ನನ್ನ ನನ್ನ ದೃಷ್ಟಿಯಲ್ಲಿ ಅವರು ನನ್ನ ಕೇಸಲ್ಲಿ ಕರೆಕ್ಟಾಗಿ ಕಾನೂನುಬದ್ಧವಾಗಿ ನಡ್ಕೊಂಡಿದ್ದಾರೆ ಅಂತ ನನ್ನ ಆಬ್ಸಲ್ಯೂಟ್ ಕನ್ವಿಕ್ಷನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.